ನಮಸ್ಕಾರ.
ಸರ್, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸರ್, ತಮ್ಮ ಕಿರು ಪರಿಚಯ ಸರ್. ಸರ್, ತಾವು?
ನಾನು ಸತ್ತಿಗಿರಿಯ ರವಾಸಿ.
Yes sir.
ನನ್ನ ಹೆಸರು ಗುರಪ್ಪ ವಿರೂಪಾಕ್ಷಪ್ಪ ವಾಲಿ ಅಂತ.
ಓಕೆ.
ನಾವೊಂದು ವ್ಯಾಪಾರಸ್ಥ ಕುಟುಂಬದವರು.
Yes sir.
ನಾವು ಸುಮಾರು 2 ವರ್ಷ ಇದ್ದಾಗ ನಮ್ಮ ತಂದೆಯನ್ನು ಕಳ್ಕೊಂಡು ನಮ್ಮ ಚಿಕ್ಕಪ್ಪ ಮತ್ತು ಹಾಗೂ ನಮ್ಮ ತಾಯಿಯ ಆಶ್ರಯದಲ್ಲಿ ಬೆಳೆದವರು. ನಂತರ ನಮ್ಮ ಸಹೋದರರ ಒಂದು ಆಶ್ರಯದಲ್ಲಿ ಇವತ್ತು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರವರೆಗೂ ಒಂದು ಜನರ ಒಡನಾಟದೊಳಗೆ ಬೆಳೆದಿರ್ತಕ್ಕಂಥ ವ್ಯಕ್ತಿ.
Yes sir. ಸರಿ ಸರ್. ಸರ್, ಈಗ ತಾವು ಗ್ರಾಮ ಪಂಚಾಯತಿಯ ಹಾಲಿ ಉಪಾಧ್ಯಕ್ಷರು ಸರ್. ಇದಕ್ಕಿಂತ ಮುಂಚೆ ಸರ್, ತಾವು ರಾಜಕೀಯಕ್ಕೆ ಎಲ್ಲಿಂದ ಹೇಗೆ ಪ್ರವೇಶ ಮಾಡಿದ್ರು ಸರ್ ತಾವು?
ಏನಿಲ್ಲ, ನಾವು ಚಿಕ್ಕವರಿದ್ದಾಗ ನಮ್ಮಲ್ಲಿ ಅವಾಗ ರಾಜಕೀಯ ಒಂದು ಇದ್ದಾಗ ನಮ್ಮಲ್ಲಿ CM ಅಮ್ಮಣಿ ಅವರು ರಾಜಕೀಯ ಇದ್ದಾಗ ನಮ್ಮ ಎಲ್ಲ ಹಿರಿಯರು ನಮಗಿನ್ನೂ ಅವಾಗ ವೋಟಿಂಗ್ ಪವರು ಅದು ಇರ್ಲಿಲ್ಲ.
ಓಕೆ.
ಅಂಥದ್ರಲ್ಲಿ ಅವಾಗ CM ಅಮ್ಮಣಿ ಅವರ ಪರವಾಗಿ ನಮ್ದೆಲ್ಲ ಪ್ಯಾಟಿ ತಂಡದ ಎಲ್ಲರೂ CM ಅಮ್ಮಣಿಯವರ ಒಂದ ಅವಾಗ ರಂಟಿ ಹೊತ್ತು ರೈತ ಮತ್ತೆ ಅವು ಚಕ್ರದ ಗುರುತಿಗೆ ಅದು ಅವ್ರು ಚುನಾವಣೆ ಮಾಡೋದು ನೋಡ್ತಿದ್ವಿ.
Yes sir. Okay.
ನೋಡಿ ನಮಗೆ ಅವಾಗಿಂದ ಒಂದು ಸುಮಾರು ನನಗೇನು ಬಾಲ್ಯದ ಬುದ್ಧಿ ತಿಳಿತಿದೆ ಅವಾಗಿಂದನೂ ನನಗೆ ಸ್ವಲ್ಪ ಸಾಮಾಜಿಕ ಕ್ಷೇತ್ರದಲ್ಲಿ ನನಗೊಂದು ಸ್ವಲ್ಪ ಆಸಕ್ತಿ ಜಾಸ್ತಿ.
ಆವಾಗಿಂದ ತಾವು ರಾಜಕೀಯ.
ಅವಾಗಿಂದ ನಾನು ಸುಮಾರು ಒಂದು 15 ವರ್ಷದಿಂದನೂ ನನಗೆ ವೋಟಿಂಗ್ ಪವರ್ ಇದಕ್ಕಿಂತ ಮುಂಚೆನೂ ನಾನು ಸ್ವಲ್ಪ ರಾಜಕಾರಣದೊಳಗೆ ಆಸಕ್ತಿ. ಮತ್ತು ನಾವು ಯುವಶಕ್ತಿ ಯುವಕ ಸಂಘ ಅಂತೇಳಿ ನಮ್ಮಲ್ಲಿ ಪೇಟೆಗೆ ಒಂದು ನಮ್ಮ ಮಹಾಂತೇಶ್ ಮುದ್ದಾಪುರ ಅವರ ನೇತೃತ್ವದಲ್ಲಿ ಎಲ್ಲ ಪ್ಯಾಟಿ ತಂಡದವರು ಕೂಡಿ ಒಂದು ಯುವಶಕ್ತಿ ಯುವಕ ಸಂಘ ಅಂತೇಳಿ ನಿರ್ಮಾಣ ಮಾಡಿದ್ರು.
Yes sir.
ಅದರ ಜೊತೆಯಾಗಿ ನಾವು ಅಲ್ಲಿ ಒಂದು ಸಾಮಾಜಿಕ ಕ್ಷೇತ್ರಕ್ಕೆ ಅದರ ಜೊತೆ ಗುರುತಿಸಿಕೊಂಡ ಒಂದು ಯುವಶಕ್ತಿ ಯುವಕ ಸಂಘದ ಸದಸ್ಯನಾಗಿ ಹಾಗೂ ನಂತರ ಅಧ್ಯಕ್ಷನಾಗಿ ಒಂದು ಸಾಮಾಜಿಕ ಕಾರ್ಯಕ್ಕೆ ನಾವು ಪಾದಾರ್ಪಣೆ ಮಾಡಿದ್ವಿ.
Yes sir. Sir, ತಾವು ರಾಜಕೀಯಕ್ಕೆ ಬರೋದಕ್ಕೆ ಸರ್ ಪ್ರೇರಣೆ, ತಮ್ಮ ರಾಜಕೀಯ ಗುರು ಯಾರು ಸರ್?
ನನಗೆ ರಾಜಕೀಯ ಗಾಡ್ ಫಾದರ್ ಅನ್ನೋಕ್ಕಿಂತನೂ ನಾನು ಜನರನ್ನ ನೋಡಿ ಅಂದ್ರೆ ನಮ್ಮ ಹಿರಿಯರನ್ನ ನಮಗೆ ಗಾಡ್ ಫಾದರ್. ನಮ್ಮ ಪ್ರೇರಣೆ ಯಾರಂದ್ರೆ ನಾವು ಅಲ್ಲಿ ಪ್ಯಾಟ್ಯಾಗ ಇರ್ತಿದ್ವಿ, ಎಲ್ಲರೂ ಕುಡ್ಕೊಂಡು ಅವತ್ತ ಜನತಾದಳದ ಒಂದ ಇದು ಎಲ್ಲ ನಮ್ಮ ಲೀಡರ್ಸ್ ಎಲ್ಲ ನಮ್ಗ ರಿಲೇಟಿವ್ ಇದ್ರು.
ಹ್ಮ್ ಹ್ಮ್
ಮತ್ತೆ ಅಲ್ಲಿ ಪ್ಯಾಟಿ ಒಳಗ ಅವ್ರ ಬಗ್ಗೆ ಒಂದಿಷ್ಟು ಮಾಮಣಿ ಇವ್ರ ಸಲುವಾಗಿ, CM ಮಾಮಣಿ ಅವ್ರ ಸಲುವಾಗಿ ಅವಾಗ ಅವರೆಲ್ಲರೂ ಕೆಲಸ ಮಾಡೋದ್ ನೋಡಿ ನಮ್ದ ಮೂಲತಃ ಹೋಟೆಲ್ ಇರೋದ್ರಿಂದ ಎಲ್ಲಾ ಜನ ಬಂದಲ್ಲಿ ಆ ಹೋಟೆಲ್ದೊಳಗ ಆ ರಾಜಕೀಯ ಬಗ್ಗೆ ಚರ್ಚೆ ಮಾಡ್ತಿದ್ರು.
ಓಕೆ.
ರಾಜಕೀಯ ಬಗ್ಗೆ ಚರ್ಚೆ ಮಾಡಕತ್ತಾಗ ನಮಗ ಅವಾಗ ಆ ರಾಜಕೀಯ ಆಸಕ್ತಿ ಅದರಿಂದ
ಆಸಕ್ತಿ ಬೆಳೀತಾ ಬಂತು.
ಬೆಳೀತಾ.
ಎಸ್ ಸರ್, ಸರಿ ಸರ್. ಸರ್, ತಾವು ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರಿ ಸರ್. ತಾವು ರಾಜಕೀಯ ಪ್ರವೇಶ ಮಾಡಿದ ಸಂದರ್ಭದಲ್ಲಿ ತಾವು ಗ್ರಾಮ ಪಂಚಾಯತಿ ಸದಸ್ಯ ಆಗಲಿಕ್ಕೆ ತಮ್ಮ ಗ್ರಾಮದವರಾಗಿರ್ಬೋದು, ತಮ್ಮ ಹಿರಿಯವರ ತಮಗೆ ಪ್ರೇರಣೆ ನೀಡಿದ್ರು ಸರ್. ಸರ್, ತಾವು ಆ ಪ್ರೇರಣೆ ನೀಡಿದ ಸಂದರ್ಭದಲ್ಲಿ ತಾವು ಚುನಾವಣಾ ಪ್ರಚಾರ ಮಾಡ್ತಾ ಇರ್ತೀರಿ, ಮತಬೇಟೆ ಮಾಡ್ತಾ ಇರ್ತೀರಿ ಸರ್. ಮತಬೇಟೆ ಮಾಡುವಂತಹ ಸಂದರ್ಭದಲ್ಲಿ ತಾವು ಜನರಿಗೆ ಆಶ್ವಾಸನೆಗಳನ್ನ, ಭರವಸೆಗಳನ್ನ ಕೊಟ್ಟಿರ್ತೀರಿ ಸರ್. ಸರ್, ಯಾವ ರೀತಿಯಾಗಿ ತಾವು ಜನರಿಗೆ ಆಶ್ವಾಸನೆ ಕೊಟ್ಟಿದ್ರು, ಆ ಆಶ್ವಾಸನೆಗಳಲ್ಲಿ ತಾವು ಎಷ್ಟು ಪರ್ಸೆಂಟ್ ಜನರ ಭರವಸೆ ಈಡೇರಿಸಿದ್ರು ಸರ್?
ರಾಜಕಾರಣ ಇದು ಆಶ್ವಾಸನೆಗಳನ್ನ ಕೊಡ್ಬೇಕಾಗ್ತದೆ. ಯಾಕಂದ್ರ ಆಶಾಭಾವನೆ ಇಟ್ಕೊಂಡು ನಾವು ಒಂದ್ ಸಂಸ್ಥೆ ಒಳಗ್ ಹೋಗೋಕ್ಕಿಂತ ಮುಂಚೆ ಹೊರಗೆ ನಿಂತ್ಕೊಂಡು ಗ್ರಾಮ ಪಂಚಾಯತಿ ಮೆಂಬರ್ ಬಗ್ಗೆ, ಒಬ್ಬರ ಅಧ್ಯಕ್ಷರ ಬಗ್ಗೆ ನಾವು ಮಾತಾಡಿದೀವಿ.
ಓಕೆ.
ಬಟ್ ಅಲ್ಲಿ ಒಳಗ್ ಹೋದ್ಮ್ಯಾಗ ಅಲ್ಲಿ ಒಂದಿಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ಗಳು ಇರ್ತಾವ. ನಾವು ಹೊರಗೆ ಇರ್ತಕ್ಕಂಥ ಆಶ್ವಾಸನೆಗಳನ್ನ ಈಡೇರಿಸುವ ಪ್ರಾಮಾಣಿಕ ಪ್ರಯತ್ನಗಳನ್ನ ನಾವು ಮಾಡಿದೀವಿ. ಬಹುತೇಕ ನನಗ ನೇರ ನುಡಿ, ನನಗೇನು ಯಾವ್ದ ನಮ್ಮ ಸತ್ತಿಗಿರಿ ಒಳಗ್ ತಾವೆಲ್ಲ ಬಂದು ಕೇಳಿದ್ರ ಹೇಳ್ತಾರ, ಗುರು ಅಲ್ಲಿ ತನ್ನ ಕಡೆಯಿಂದ ಸಾಧ್ಯ ಇದ್ರ ಆಗ್ತೈತೆ ಅಂತ ಹೇಳ್ತಾನೋ, ಇಲ್ಲಂದ್ರೆ ಇಲ್ಲ ಅಂತ ಹೇಳಿ ನೇರವಾಗಿ ಹೇಳುವಂತ ವ್ಯಕ್ತಿತ್ವ ಬೆಳೆಸ್ಕೊಂಡ್ ಬಂದವ ನಾನು. ಬಟ್ ಏನ್ ಆಗ್ಲಾರ್ದನ್ನ ಸುಮ್ನೆ ಆಗ್ತೈತಿ ಅಂತ ಹೇಳಿ ಜನರನ್ನ ನಂಬ್ಸೋಕ್ಕಿಂತನೂ ಆಗೋ ಕೆಲ್ಸನ ಹೇಳಿ ಅದನ್ನ ಮಾಡಿಕೊಟ್ರ ಜನ ನಮ್ಮನ್ನ ನೆನಪಿನಾಗ ಇಟ್ಕೋತಾರೋ. ನಾವು ಸುಮ್ನೆ ಆಶ್ವಾಸನೆ ಕೊಟ್ರ ಮತ್ತೆ ನಾವು ಚುನಾವಣೆಗೆ ಹೋಗ್ಬೇಕಾಗ್ತದ. ಇವತ್ ನಾವು ಈಗ ವಿಧಾನಸಭಾ, ಲೋಕಸಭಾ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಅಂತೇಳಿ, ನಮ್ಮಲ್ಲಿ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕಿಗೆ ಅಂತೇಳಿ ಸುಮಾರು ಚುನಾವಣೆ ನಾವು ಜನರ ಬಳಿ ಹೋಗ್ಬೇಕಾಗ್ತದ. ಆ ನಿಟ್ಟಿನೊಳಗ ನಾನು ಬಹುತೇಕ ಆಶ್ವಾಸನೆಗಳನ್ನ ಕೊಡೋದು ಕಡಿಮೆ. ಆಶ್ವಾಸನೆಗಳನ್ನು ಕೊಟ್ರು ಈಡೇರಿಸುವಂತ ಆಶ್ವಾಸನೆ ಇದ್ರೆ ಮಾತ್ರ ಕೊಡ್ತಾನೋ, ಇರ್ಲಿಕ್ಕೆ ನನಗೆ ಆಶ್ವಾಸನೆ ನನಗೆ ಕೊಡಾಕ ಹೋಗೋದಿಲ್ಲ.
ಅಂತ ಅವಶ್ಯಕತೆ ತಾವು ಕೊಳ್ಳು ಭರವಸೆ ತಾವು ಕೊಡಲ್ಲ.
ಹೊಳ ಭರವಸೆಗಳನ್ನು ಕೊಟ್ಟ ಜನರನ್ನ ಒಂದು ಮರಳು ಮಾಡುವಂತದ್ದು ನನಗೆ ಬಹುತೇಕ ಇಲ್ಲ. ಯಾಕಂದ್ರ ನನ್ನ ಬಗ್ಗೆ ಕೇಳಿದ್ರೆ ನಿಮಗೆ ಗೊತ್ತಾಗ್ತದೆ. ನೇರ ನುಡಿ ಬಹಳಷ್ಟ ನಾವು ನೇರ ಮಾತನಾಡೋದ್ರಿಂದ ನಾವು ಸಮಾಜದ ಒಂದೊಂದ್ ಸಾರಿ ಟೀಕೆಗೂ ಒಳಗಾಗಿದ್ದ ಬಹಳಷ್ಟು ಘಟನೆಗಳದಾವ.
ಹ್ಮ್ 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 ಈಗ ನೇರವಾಗಿ ಮಾತನಾಡೋದ್ರಿಂದ ಕೂಡ ತಾವು ಜನರಿಗೆ ಗುರಿ ಒಂದು ದ್ವೇಷಕ್ಕೆ ಗುರಿಯಾಗುವಂತ ಸಾಧ್ಯತೆ ಕೂಡ ಇದೆ ಅಂತ ತಾವು ಹೇಳ್ತಾ ಇದ್ದೀರಿ.
ಹ್ಮ್ ಹ್ಮ್
ಸರಿ ಸರ್. ಸರ್, ಈಗ ತಾವು ಆಯ್ಕೆ ಆಗೋಕ್ಕಿಂತ ಮುಂಚೆ ಸರ್, ತಮ್ಮ ವಾರ್ಡ್ ಯಾವ ರೀತಿ, ತಮ್ಮ ಊರು ತಮ್ಮ ವಾರ್ಡ್ ಆಗಿರುತ್ತೆ, ಈ ಟೋಟಲ್ ತಾವು ಒಂದು ಉಪಾಧ್ಯಕ್ಷ ಇರ್ತೀರಿ ಸರ್. ಉಪಾಧ್ಯಕ್ಷ ಆಗೋಕ್ಕಿಂತ ಮುಂಚೆ ತಮ್ಮ ಡೆವಲಪ್ಮೆಂಟ್ ವಿಷಯದಲ್ಲಿ ತಮ್ಮ ಊರು ಯಾವುದೇ ಡೆವಲಪ್ಮೆಂಟ್ ಇತ್ತು, ತಾವು ಆಯ್ಕೆಯಾಗಿ ಬಂದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಯ್ತು ಸರ್?
ನಾವು ಇನ್ನೊಂದು, ನಾವು ಡೆವಲಪ್ಮೆಂಟ್ಗೆ ನಮ್ಮ ಸತ್ತಿಗಿರಿ ಯಾವಾಗ್ಲೂ ಮುಂದಿದೆ. ಯಾಕಂದ್ರ ನಮ್ಮಲ್ಲಿ ಚುನಾವಣೆ ಸಂದರ್ಭದಲ್ಲಿ ರಾಜಕಾರಣ ಮಾಡ್ತೀವಿ, ಬಟ್ ಅದ್ರ ನಂತರ ಡೆವಲಪ್ಮೆಂಟ್ಗೆ ಇವತ್ತ BJP ಅಂತಿರ್ಲಿ, ಕಾಂಗ್ರೆಸ್ ಅಂತಿರ್ಲಿ, ಯಾರ್ಯಾರ ಆ ಸಂದರ್ಭದೊಳಗ ಇವತ್ತ ಮಾನ್ಯ ಮೊದಲ CM ಅಮ್ಮನಿಯವರು ಇದ್ದಾಗ ನಮ್ಮ ಊರಿಗೆ ನೀರಿನ ಕನೆಕ್ಟಿವಿಟಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದೇ ಸುಭಾಷ್ ಕೌಜಲ್ಗಿ ಅವ್ರು ಬಂದಾಗ ಹೈಸ್ಕೂಲ್ ಎಲ್ಲ ಮಾಡಿದ್ರು.
Yes sir.
ಮತ್ತು ರಾಜಾರಾಮ್ ಅಮ್ಮನಿಯವರು ಬಂದಾಗ ಅವರು ಇಲ್ಲಿ ಹೈಸ್ಕೂಲ್ ಕಾಲೇಜ್ಗಳನ್ನ ಅವರು ಮಾಡಿದ್ರು.
ಓಕೆ.
ಸುವರ್ಣ ಅವಾಗ ಸುವರ್ಣ ಗ್ರಾಮ ಇತ್ತು.
ಹ್ಮ್ ಹ್ಮ್
ಹಿಂಗ ಸುಭಾಷ್ ಕೌದಲಿ ಅವ್ರು ಇದ್ದಾಗ ಫಸ್ಟ್ ಸ್ವಚ್ಛ ಗ್ರಾಮ ಇತ್ತು.
Yes sir.
ಯಾವ್ಯಾವ ಸವದತ್ತಿ ತಾಲೂಕಿಗೆ ಬರ್ತಾವಲ್ಲ ಅದನ್ನ ನಮ್ಮ ಎಲ್ಲಾ ಮುಖಂಡರು ಸೇರಿ ನಮ್ಮ ಊರಿಗೆ ತರ್ತಿದ್ರು.
ಹ್ಮ್.
ಈ ವಿಷಯದೊಳಗ ನಾನು ಡೆವಲಪ್ಮೆಂಟ್ ಅವ್ರವ್ರ ಕಾಲದೊಳಗ ಅನುದಾನದ ಆಯಾ ಅನುದಾನದ ಲಿಮಿಟ್ ಮ್ಯಾಗ ಎಲ್ಲರೂ ಡೆವಲಪ್ಮೆಂಟ್ ಮಾಡ್ಯಾರ ಅಂತ ಹೇಳ್ತೀನಿ.
ಎಸ್. ಹ್ಮ್. ಆ ಅನುದಾನ ಮಟ್ಟದಲ್ಲಿ ಡೆವಲಪ್ಮೆಂಟ್ಗಳು ಆಗ್ತವೆ.
ಎಲ್ಲರೂ ಡೆವಲಪ್ಮೆಂಟ್ ಮಾಡಿದ್ರು.
ಸರ್, ಈಗ ತಮ್ಮ ಅವಧಿಯಲ್ಲಿ ಸರ್ ತಾವು ಯಾವ ಯಾವ ಕೆಲಸ ಕಾರ್ಯಗಳನ್ನು ಮಾಡಿಸಿದ್ರಿ ಸರ್ ತಾವು?
ನಮ್ಮ ಅವಧಿ ಕಳೆದ ಗ್ರಾಮ ಪಂಚಾಯತಿ ಅವಧಿ ಒಳಗ 2 ವಾಟರ್ ಫಿಲ್ಟರ್ ವ್ಯವಸ್ಥೆ ಇತ್ತು. ಬಟ್ ಯಾವ ಕಾರ್ಯಗತ ಆಗ್ಲಿಲ್ಲ.
ಹ್ಮ್.
ಅವ ಶೀತಲ ಸ್ಥಿತಿಗೊಂಡು ಅವ ಏನ ಯಾವಾಗ ಹೋಗಿ ಜನರಿಗೆ ಅವು ಉಪಯೋಗ ಆಗ್ಲಿಲ್ಲ. ಮೊದಲು ನಾವು ಅಧಿಕಾರಕ್ಕೆ ಬಂದ್ಮ್ಯಾಗ ನಾವು ಅದನ್ನ ವಾಟರ್ ಫಿಲ್ಟರ್ ನಮ್ದ ಪಕ್ಕದ ಗ್ರಾಮಕ್ಕೆ ಗುಡಿಮಕೇರಿಗೆ ಹೋಗಿ ನಾ ನೀರ್ ತರುವಂತ ವ್ಯವಸ್ಥೆ ಇತ್ತು.
Okay.
ಅದ್ ತದನಂತರದಲ್ಲಿ ನಾವು ಸತ್ತಿಗಿರಿ ಒಳಗೆ ನಾವು ಗ್ರಾಮ ಪಂಚಾಯತಿಗೆ ಏನ್ ಬಂದ ಫಸ್ಟ್ ಮಾಡಿರ್ತಕ್ಕಂಥ ಕೆಲಸನ ನಾವು ನಮ್ ಜನ ಇಲ್ಲೇ ನಾವು ನೀರ್ ಕುಡಿಬೇಕಂತ ಹೇಳಿ ಅಲ್ಲೇ ಗ್ರಾಮ ಪಂಚಾಯತಿ ಒಳಗ ಬೋರ್ವೆಲ್ ಇತ್ತು. ಆ ಬೋರ್ವೆಲ್ನಿಂದ ಇವತ್ತಿಗೂ ಅಲ್ಲಿ ಶುದ್ಧ ಕುಡಿಯುವ ಶುದ್ಧ ನೀರನ್ನು ಕೊಡುವ ವ್ಯವಸ್ಥೆ ಮಾಡಿದೀವಿ.
Hmm. Yes sir.
ತದನಂತರದಲ್ಲಿ ಬಹಳಷ್ಟು ನಮ್ಗ ಪಬ್ಲಿಕ್ ಶಾಲೆಗೆ ಶಾಲಾ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಶೌಚಾಲಯಗಳನ್ನಾಗಲಿ ಮತ್ತು ಅವರ ಪತ್ರಿಕಾ ಇದರಿಂದ ಅವರಿಗೆ SSLC exam ದಿಕ್ಸೂಚಿ ಅಂತೇಳಿ ಪ್ರಜಾವಾಣಿ ಪತ್ರಿಕೆಯಿಂದ ದಿಕ್ಸೂಚಿಗಳನ್ನ ಕೊಟ್ಟ ಅವರನ್ನ ಮತ್ತೆ ಎಕ್ಸಾಮ್ ಪ್ರಿಪೇರ್ ಮಾಡೋದಾಗ್ಲಿ, ಮತ್ತೆ ಅಲ್ಲಿ ನಮ್ಮ ಶಾಲೆ ಒಳಗೆ ಆಗ್ತಕ್ಕಂಥ ಡ್ಯಾಮೇಜು ಮತ್ತು ಕಳ್ಳತನಕ್ಕ CC ಕ್ಯಾಮ್ರಾಗಳನ್ನ ಅಳವಡಿಸೋದಾಗ್ಲಿ, ಎಲ್ಲ ನಮ್ಮ ಗ್ರಾಮದ ಎಲ್ಲ ಒಂದು ವೃತ್ತಗಳಲ್ಲಿ ಇನ್ನೂ ಹಾಕ್ಬೇಕಾಗ್ಯದ.
Okay.
ಇನ್ನೂ ಮಾಡ್ತಕ್ಕಂಥ ಎಲ್ಲಾನು ಸಂಪೂರ್ಣ ಆಗಿಲ್ಲ, ಇನ್ನೂ ಮಾಡ್ತಕ್ಕಂಥ ಕೆಲಸಗಳು ಬಹಳ ಅದಾವ. ಬಟ್ ಮೇನ್ ಮುಖ್ಯ ವೃತ್ತದೊಳಗೆ ಈಗ ಅವು ಲೈಟ್ಗಳನ್ನ ಅಳವಡಿಸೋದಿರ್ಲಿ,
Hmm.
ಬಹುತೇಕ ಎಲ್ಲಾ ಕಡೆ CC ರೋಡ್ಗಳು ನಮ್ಮಲ್ಲಿ ಸಂಪೂರ್ಣ ಆಗಿದಾವೆ. ಇನ್ನೂ ಒಂದಿಷ್ಟು ಸಣ್ಣ ಸಣ್ಣ ಓಣಿ ಒಳಗೆ ಸಣ್ಣ ಸಣ್ಣ ಮನಿ ಹಾದಿ ಬಿಟ್ರೆ Main ರಸ್ತೆಗಳೆಲ್ಲ ಆಗಿದಾವು.
Yes. Hmm.
ಇನ್ನೂ ಒಂದ ಇದೆ, ನಮ್ಮ ಗ್ರಾಮದೇವಿ ದೇವಸ್ಥಾನ ಕಡೆ ಅಲ್ಲಿ ಗಟರು ಮತ್ತೆ ಇದನ್ನ ಮಾಡ್ಬೇಕೈತಿ. ಬಟ್ ಅದ ನಮ್ಮ ದೊಡ್ಡ ಕೆಲಸ ಇರೋದ್ರಿಂದ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗ ಆಗೋದಿಲ್ಲ.
Hmm.
ಅದು ಒಂದ ನಮಗ ಇದಿದೆ.
Yes sir. Hmm.
ಈಗ ಬರ್ತಕ್ಕಂಥ ದಿನಗಳಲ್ಲಿ ಅದನ್ನ ನಮ್ಮ ಕ್ಷೇತ್ರದ ಶಾಸಕರ ಗಮನಕ್ಕೆ ತರೋದಾಗ್ಲಿ,
Yes.
ಸಂಸದರ ಗಮನಕ್ಕೆ ತರೋದಾಗ್ಲಿ ತಂದು ಅದನ್ನು ಒಂದು ಶೀಘ್ರವಾಗಿ ಆ ಕಾರ್ಯಗಳನ್ನ ಪ್ರಾರಂಭ ಮಾಡ್ಬೇಕಂತೇಳಿ ನಾವು ಗ್ರಾಮ ಪಂಚಾಯತಿ ವತಿಯಿಂದ ಅವ್ರಿಗೆ ಮನವಿ ಮಾಡಿದೀವಿ.
Hmm. Hmm. Hmm.
ಅವರ ಸ್ಪಂದಿಸಿ ಶೀಘ್ರದಲ್ಲಿ ಮಾಡೋಣ ಅಂತಕ್ಕಂಥ ಭರವಸೆಯನ್ನು ನೀಡಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.
ಅವರು ಕೂಡ ಅದ್ ಮಾಡೋದಕ್ಕೆ ಭರವಸೆ ಕೊಟ್ಟಿದ್ದಾರೆ ಸರ್. ಸರಿ ಸರ್. ಸರ್, ಈಗ ತಾವು ಆಯ್ಕೆಯಾಗಿ ಬಂದ್ಮೇಲೆ 2.5 ವರ್ಷ ಬಿಜೆಪಿ ಸರ್ಕಾರ, ಈಗ ಮತ್ತೆ 2.5 ವರ್ಷ ಕಾಂಗ್ರೆಸ್ ಸರ್ಕಾರ. ಸರ್, ಬಿಜೆಪಿ ಸರ್ಕಾರದ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇತ್ತು ಸರ್, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ ಸರ್?
ಈಗ ಗ್ರಾಮ ಪಂಚಾಯತಿ ಅನುದಾನಗಳು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜನಸಂಖ್ಯೆ ಆಧಾರಿತ ಅನುದಾನಗಳ ಬರ್ತಿರ್ತಾವ್ರಿ. ಅದ ಬಿಜೆಪಿ ಗೌರ್ಮೆಂಟ್ ಇದ್ದಾಗನು ಆ ಅನುದಾನ ನಮಗ್ ಬರ್ತಿತ್ತು.
ಓಕೆ.
ಅವಾಗ ನಮಗ್ ಸನ್ಮಾನ್ಯ ಆನಂದ್ ಮಾಮನಿ ಅವ್ರು ಇರೋದ್ರಿಂದ ಒಂದಿಷ್ಟು ಮಹಾತ್ಮ ಗಾಂಧೀಜಿ ನಮ್ದು 75ನೇ ವರ್ಷದ ಒಂದು ಅಮೃತ ಮಹೋತ್ಸವ ಅಂದಾಗ ಅವು ಸಿಲೆಕ್ಟೇಬಲ್ ಹಳ್ಳಿ ಎಲ್ಲ ಅವನ್ನ ಮಾಡ್ಬೇಕಿತ್ತು ಅವ್ರ.
ಹ್ಮ್ ಹ್ಮ್ Yes sir.
Selectable ಹಳ್ಳಿ ಇದ್ದಾಗ ಅವಾಗ ನಮ್ ಸತ್ತಿಗಿರಿನೂ ಅದನ್ನೊಂದು ಫಲಾನುಭವಿಗಳ ಆಯ್ಕೆ ಒಳಗ ನಮ್ ಸತ್ತಿಗಿರಿನೂ ಒಂದ್ ಹಾಕೊಂಡಿದ್ರು.
ಹ್ಮ್ ಹ್ಮ್ ಓಕೆ.
ಹಿಂಗ ಹಲವಾರು ಒಂದಿಷ್ಟು ಯೋಜನೆಗಳು ಅವರ ಮುತುವರ್ಜಿಯಿಂದನೂ ಆಗಿದಾವು.
ಹ್ಮ್
ಆಗಿದಾವು. ಈಗೂನು ಅದ್ರ ನಂತರ ಪಬ್ಲಿಕ್ ಶಾಲೆ ಆಯ್ತು. ಪಬ್ಲಿಕ್ ಶಾಲೆಗೆ ಬಹುತೇಕ ನಾವು ಇದ್ರೊಳಗ ರಾಜಕಾರಣ ಮಾಡ್ಲಾರ್ದ ನಮ್ಮ ಸತ್ತಿಗಿರಿ ಗ್ರಾಮದ ಎಲ್ಲಾ ಹಿರಿಯರು, ಎಲ್ಲಾ ಪಕ್ಷದ ಮುಖಂಡರು ಬಹಳಷ್ಟು ಚೆನ್ನಾಗಿ ಇರ್ತಕ್ಕಂತ ಶಾಸಕರನ್ನ, ಸಂಸದರನ್ನ, ರಾಜ್ಯಸಭಾ ಸದಸ್ಯರನ್ನ ವಿಶ್ವಾಸ ತಗೊಂಡು ನಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ಎಲ್ಲಾ ಪಕ್ಷದವರು, ಎಲ್ಲಾ ಮುಖಂಡರು ಶ್ರಮಿಸಿದಾರ ಅಂತೇಳಿ ಹೇಳ್ತೀನಿ.
ಎಸ್. ಹ್ಮ್ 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 ಎಸ್. ಹ್ಮ್ ಹ್ಮ್ ಈಗ ತಾವು ಹೇಳ್ತಾ ಇರೋದು ಗ್ರಾಮದ ಅಭಿವೃದ್ಧಿಗಾಗಿ ಯಾವುದೇ ಪಕ್ಷ ಇರಲಿ, ಎಲ್ಲಾ ಪಕ್ಷ ನಮ್ಗೆ ಎಲ್ಲಾ ಪಕ್ಷ ಬೇಕಂತ ತಾವು ಒಮ್ಮತದಿಂದ ತಾವು ಹೋಗಿ ಎಲ್ಲರ ಹತ್ರ ಹೋಗಿ ಕೆಲಸ ಮಾಡ್ತಾರೆ.
ಇಲ್ಲ, ಅವ್ರವ್ರ ಅಧಿಕಾರ ಇದ್ದಾಗ, ಅವ್ರವ್ರ ಮಾತು ಕೇಳ್ತಕ್ಕಂಥ ಶಾಸಕರಿದ್ದಾಗ, ಅವ್ರವ್ರ ಜನನಾಯಕರಿದ್ದಾಗ ಗ್ರಾಮಕ್ಕೆ ಏನಾದ್ರೂ ನಮ್ ಅಂದ್ರ ಒಂದ ತಾಲೂಕಿಗೆ 5 ಹಳ್ಳಿ, 3 ಹಳ್ಳಿ, 4 ಹಳ್ಳಿ ಆಯ್ಕೆ ಮಾಡಿರ್ತಾರ.
ಹ್ಮ್ Yes sir.
ಅಂತದ್ರೊಳಗ ಅದ್ರೊಳಗ ಸತ್ತಿಗಿರಿನೂ ಒಂದ್ ಯಾವಾಗ್ಲೂ ಇರ್ತಿತ್ತು. ಅದು ನಾವು ಅಧಿಕಾರದಾಗ ಇಲ್ದಾಗೂ ಇರ್ತಿತ್ತು.
ಓಕೆ. ಹಾಂ. Yes sir.
ಅಂದ್ರ ಹಿಂದಿನ ನಮ್ಮ ಎಲ್ಲಾ ನಾಯಕರಿಗಾಗಿರ್ಲಿ, ನಾನು ಇದ್ರೊಳಗ ಪಕ್ಷ ಭೇದ, ಜಾತಿ ಭೇದ ಮಾಡ್ದ ಅವರವರ ಅಧಿಕಾರದೊಳಗ ಏನೇನ ಎಲ್ಲಾರು ಪ್ರಾಮಾಣಿಕ ಸೇವೆ ಮಾಡ್ಬೇಕು ಮಾಡಿದಾರ.
ಎಸ್. ಹ್ಮ್ ಹ್ಮ್ ಎಸ್ ಸರ್. ಅಂದ್ರೆ ಯಾವುದೇ ರೀತಿ ಪಕ್ಷ ಭೇದ ಭಾವ ಮಾಡ್ದೇನೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ ಸರ್ ಅಂತ ತಾವು ಹೇಳ್ತಾ ಇದ್ದೀರಿ.
ಇಲ್ಲ ಇಲ್ಲ, ಮಾಡಿದಾರ ಮಾಡಿದಾರ ಮಾಡಿದಾರ.
ಸರಿ ಸರ್. ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ, ಪಂಚ ಗ್ಯಾರಂಟಿಗಳನ್ನು ಕೊಡ್ತಿದ್ದಾರೆ ಸರ್. ಸರ್, ಈ ಗ್ಯಾರಂಟಿಯಿಂದ ಸರ್ ಜನರಿಗೆ ಎಷ್ಟು ಅನುಕೂಲ ಆಗ್ತದೆ, ಎಷ್ಟು ಇದರಲ್ಲಿ ಅನಾನುಕೂಲ ಆಗ್ತದೆ ಸರ್?
ಗ್ಯಾರಂಟಿ ಅದು ನಿಜವಾಗಿ ಗ್ಯಾರಂಟಿ ಜನರಿಗೆ ಈಗ ನೇರವಾಗಿ ಅದು ಗೃಹಲಕ್ಷ್ಮಿದು ಅಮೌಂಟ್ ಲೇಟ್ ಆಗಿ ಬರಾಕತೈತಿ. ಮತ್ತೆ ಈಗ ನಮ್ದು ಬಸ್ದು ಅದಂತೂ ಅದು ನೇರವಾಗಿ ಶಕ್ತಿ ಯೋಜನೆ ನೇರವಾಗಿ ಸಿಗಾಕತ್ತೈತಿ.
ಶಕ್ತಿ ಯೋಜನೆ. Yes sir.
ಮತ್ತೆ ಈಗ ವಿದ್ಯುತ್ ಬಿಲ್ ಅದು ಗೃಹ ಜ್ಯೋತಿ ಅದು ಎಲ್ಲರಿಗೂ ಆಲ್ಮೋಸ್ಟ್ ಎಲ್ಲ ಅಪ್ಲಿಕೇಬಲ್ ಆಗ್ಯದ.
Yes sir.
ಆಗ್ಯದ. ಜನ ಈಗ ನಾವು ಬಡವರಿಗೇನ ಅಂತ ಹೇಳಿ ನಿರ್ದಿಷ್ಟವಾಗಿ ಅದಕ್ಕೊಂದು ಲಿಮಿಟ್ ಇಟ್ಟು ಕೊಟ್ಟಿದ್ರೆ ಸರ್ಕಾರದ ಇನ್ನೂ ಒಂದಿಷ್ಟು ಡೆವಲಪ್ಮೆಂಟ್ಗಳಿಗೆ ಬೇರೆ ದುಡ್ಡು ಸಿಕ್ತಿತ್ತೇನೋ ಅಂತೇಳಿ ನಮ್ಮ ಆಶಾಭಾವನೆ.
Hmm yes sir.
ಈಗ ಏನಾಗ್ಯದ, ಯಾವುದೇ ಒಂದು ಗುತ್ತಿಗೆದಾರಿ ಆಗ್ಲಿ ಪೇಮೆಂಟ್ಗಳು ಸರಿಯಾಗಿ ಆಗ್ತಿಲ್ಲ.
Okay.
ಈಗ ನಿಜವಾದ ಫಲಾನುಭವಿಗಳಿಗೆ ಕೊಡ್ಲಿಕ್ಕೆ ಏನ ಅಡ್ಡಿ ಇಲ್ಲ.
Yes sir.
But ಇವತ್ತದ ಅದ್ರ ಫಲಾನುಭವವನ್ನ ದೊಡ್ಡ ದೊಡ್ಡ ಶ್ರೀಮಂತರಿಗೂ ಸಹ ತಗೋಕತ್ತಾರ.
Okay.
ಸರ್ಕಾರ ಇವತ್ತು ಯಾರನ್ನೋ ಓಲೈಸಕ್ ಹೋಗಿ ಇವತ್ತು ತನ್ನ ಕಲ್ಲ ಮೇಲೆ ತಾನ ಕಲ್ಲು ಹಾಕೊಂತೇನೋ ಅನಸ್ತದ.
Hmm hmm ಓಹೋ ಎಸ್ ಸರ್.
ಅದಕ್ಕಾಗಿ ಅದು ಏನ ಸೂಕ್ತ ವ್ಯಕ್ತಿಗಳಿಗೆ ಯಾವುದೇ ಸರ್ಕಾರ ಯೋಜನೆಗಳು ಮುಟ್ಲಿ, ಬಟ್ ಎಲ್ಲರಿಗೂ ಅದನ್ನ ಕೊಡೋದ್ರಿಂದ ಅದು ಸರ್ಕಾರಕ್ಕೆ ಹೊರೆ ಆಗ್ತದೆ.
ಹ್ಮ್
ಸರ್ಕಾರಕ್ಕೆ ಹೊರೆ ಆದಾಗ ಡೆವಲಪ್ಮೆಂಟ್ ಕನ್ಸ್ಟ್ರಕ್ಷನ್ ಕಡಿಮೆ ಆಗ್ತದೆ.
ಹ್ಮ್ ಕಡಿಮೆ ಆಗ್ತಾ ಇದೆ. ಹ್ಮ್
ಅದಕ್ಕಾಗಿ ಎಲ್ಲರಿಗೂ ಅದು ಕೊಟ್ಟದ್ದ ಒಂದು ಲೆಕ್ಕಕ್ಕೆ ಬಡವರಿಗೆ ಅನುಕೂಲ ಆಗ್ಯದ, ಶ್ರೀಮಂತರಿಗೆ ಅದರ ದುರುಪಯೋಗ ಆಗತ್ತೆ, ದುರ್ಬಳಕೆ ಆಗತ್ತೆ.
ಹ್ಮ್ ಅದು ದುರ್ಬಳಕೆ ಮಾಡ್ತಾ ಇದ್ದಾರೆ.
ಸರಿ ಸರ್. ಸರ್, ಈಗ ಕೊನೆಯದಾಗಿ ಏನಿದೆ, ತಮ್ಮದು ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಮತ್ತೆ ಡಿಸೆಂಬರ್ ತಾವು ಅವಧಿ ಮುಕ್ತಾಯ ಆಯ್ತು, ಮತ್ತೆ ಜನವರಿ ಫೆಬ್ರವರಿ ಚುನಾವಣೆ ಸರ್. ಸರ್, ಈ ಚುನಾವಣೆಯಲ್ಲಿ ತಾವು ಮತ್ತೆ ಸ್ಪರ್ಧೆ ಮಾಡಬಹುದಾ?
ಚುನಾವಣೆಗೆ ಸ್ಪರ್ಧೆ ಮಾಡೋದು ಸುಮಾರು ನನಗ ಇವತ್ ನಾನು ಏನು ಈ ಗ್ರಾಮ ಪಂಚಾಯತಿ ಅಧಿಕಾರ ಬಂದ ಮೇಲೆ ಹೇಗಿದ್ನೋ ಮುಂಚೆನೂ ಹಾಗೆ ಇದ್ನೆ.
Yes sir.
ಯಾರ್ದಾರ ಏನಾರ ಕೆಲಸ ಐತಿ ಅಂದ್ರ ಇವತ್ ನಾವು ಜನ ಎಲ್ಲ ಏನ್ ಹೇಳ್ತಾರೋ ಮನಿಗೆ ಮಾರ್ಗೆಲ್ಲ ಅಂತಾರ, But ನಾವು ಮನಿಗಿಂತ ಹೆಚ್ಚು ಪ್ರಶಸ್ತಿ ಕೊಟ್ಟದ್ದು ಜನಸೇವೆಗಾಗಿ.
Yes sir. Okay. Yes sir.
ಇವತ್ ಯಾರು ನಮಗ ಬಂದ ನನ್ನ ಮನಿಗೆ ಬಂದಾಗ್ಲಿ ನನಗೊಂದು ದೂರವಾಣಿ ಕರೆ ಮಾಡಿ ನಮ್ಗೊಂದಿಷ್ಟು ಹಿಂಗ ಸಮಸ್ಯೆಗಳದಾವ, ಅದನ್ನ ಪರಿಹಾರ ಮಾಡ್ರಿ ಅಂದಾಗ ನನ್ನ ಕಡೆಯಿಂದ ಎಷ್ಟ್ ಆಗ್ತೈತಿ ನನಗೆಲ್ಲ 100ಕ್ಕೆ 100 ಮಾಡ್ಲಿಕ್ಕೆ ಯಾರಿಗೂ ಆಗುದಿಲ್ಲ. ಆ ಪರಮಾತ್ಮ ಕಡೆಯಿಂದನೂ ಎಲ್ಲರನ್ನೂ ಓಲೈಸಕ್ ಆಗುದಿಲ್ಲ.
100% ಸರಿ.
ಅಂತದ್ರೊಳಗ ನನ್ನ ವ್ಯಾಪ್ತಿ ಒಳಗ ನನಗ ಸಾಧ್ಯ ಆದಷ್ಟು ಪ್ರಾಮಾಣಿಕ ಪ್ರಯತ್ನ, ನಾನು ಯಾರಿಗೂ ದುಡ್ಡು ತಿನ್ಲಾರ್ದ ರಾಜಕೀಯ ಒಳಗ ಇವತ್ತು ಯಾವುದೇ ಒಂದು ಹಾಸ್ಪಿಟಲ್ ಅಂತಿರ್ಲಿ, ಪೊಲೀಸ್ ಸ್ಟೇಷನ್ ಅಂತಿರ್ಲಿ, ಮತ್ತ ಇವತ್ ನಾವು ಸೋಷಿಯಲ್ ಫೀಲ್ಡ್ಗೆ ಸಾಮಾಜಿಕ ಇದಕ್ಕೆ ನಮ್ಮನ್ನ ಹಣ ಅಂತ ಕೇಳಿದಾಗ ನನ್ನ ಕಡೆಯಿಂದ ಕೈಲಾದಷ್ಟು ನಾ ಎಲ್ಲಾ ಕಡೆ ಕೊಟ್ಟಿದ್ದೀನಿ.
ಹ್ಮ್. Yes sir. ಹ್ಮ್. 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 Yes sir.
ಸ್ವಲ್ಪ ಎಲ್ಲಾ ಕಡೆನೂ ನಾನು ರಾಜಕಾರಣದಿಂದ ಸೇವಾ ಮಾಡಿದೀನಿ. ಇವತ್ತು ನನಗೆ ಅಧಿಕಾರ ಐತಿ ಇಲ್ಲ ಅನ್ಕೊಂತ ನಾನು ನನಗೇನೋ ಸಮಾಜ ಸೇವೆಗೆ ಒಪ್ಪೆ ನನಗ ಒಂದನೇ ಸಲ ಗ್ರಾಮ ಪಂಚಾಯತಿ ನಿಂತಾಗ ಜನ ಆಶೀರ್ವಾದ ಮಾಡ್ರು.
ಹ್ಮ್. Yes.
ಅದರ ನಂತರದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಆಗ್ತಕ್ಕಂಥ ಸಂದರ್ಭ ಬಹಳಷ್ಟು ಕಷ್ಟಕರ ಪರಿಸ್ಥಿತಿ ಒಳಗೂ ನಾನು ಉಪಾಧ್ಯಕ್ಷ ಆದ್ನಿ.
ಹ್ಮ್.
ಬಟ್ ನಾನು ಇವತ್ತ ನಮ್ಮ ಊರಂತಲ್ಲ, ನಮಗ ಗುಡಿಮಕೇರಿ, ಇಟ್ನಾಳ, ಸತ್ತಿಗಿರಿ ಇವು ಮೂರು ನಮ್ಮ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯೊಳಗೆ ಬರ್ತಾವ.
ವ್ಯಾಪ್ತಿಗೆ ಬರ್ತದೆ.
ನಾವು ಮೂರು ಸಮಾನವಾಗಿ ನೋಡಿದೀವಿ.
ಹ್ಮ್.
ಚುನಾವಣೆ ಆಗೋಕ್ಕಿಂತ ಮೊದಲ ಆದ್ಮೇಲೆ ನಾವು ಇದು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಆಗಿ ನಾವು ಸ್ಥಳೀಯ ಸಂಸ್ಥೆಗಳು ಚುನಾವಣೆ ಆಗುದಿಲ್ಲ.
Yes sir, 100%.
ಆಗುದಿಲ್ಲ. ಅದ್ರ ನಂತರ ನಾವು ಚುನಾವಣೆ ಸಂದರ್ಭದೊಳಗೆ ಎಲ್ಲರೂ ರಾಜಕಾರಣ ಮಾಡ್ತೀವಿ.
Okay.
ಚುನಾವಣೆ ಮುಗಿದ ನಂತರ ಎಲ್ಲರೂ ನಾವು 23 ಮಂದಿ ಸದಸ್ಯರು ಎಲ್ಲದಕ್ಕೂ ಸಹಕಾರ ಕೊಟ್ಟಾರ.
ಹ್ಮ್. ಹ್ಮ್.
ಅವ್ರ ಸಹಕಾರ ಸ್ಮರಣೀಯ. ಯಾಕಂದ್ರೆ ಮೊದಲ ಗೌಡಪ್ಪ ಸೌದತ್ತಿ ಅವ್ರ ಅಧ್ಯಕ್ಷ ಇದ್ದು ಅವಾಗೂ ಸಹಕಾರ ಕೊಟ್ಟಿದ್ದೀವಿ ಎಲ್ಲರೂ.
ಹ್ಮ್. Yes.
ಈಗ ಬಂಗಾರವ್ವ ಮಾದರ್ ಅಂತೇಳಿ ಅವ್ರಿಗೂ ನಾವು ಎಲ್ಲ ಸಹಕಾರ ಕೊಟ್ಟಿದೀವಿ.
ಹ್ಮ್. Yes.
But ಜನರ ಅಪೇಕ್ಷೆಗಳನ್ನ ಈಡೇರ್ಸೋದು ಅದ ಅನುದಾನದ ಕೊರತೆನೂ ಇರ್ತೈತೆ.
ಹಾಂ.
ಅದಕ್ಕ ನಮಗೆ ಸಿಕ್ಕ ಅವಧಿ ಒಳಗ ನಾವು ಎಷ್ಟು ಪ್ರಾಮಾಣಿಕ ಕೆಲಸ ಮಾಡ್ಬೇಕು ಅದನ್ನ ನಾವು ಮಾಡಿದೀವಿ.
ಹ್ಮ್.
ಇನ್ನೂ ಅವಕಾಶಗಳ, ಯಾಕಂದ್ರ ರಾಜಕಾರಣ ಒಂದ್ಸಲ ಇನ್ನೊಂದು ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದ.
100%.
ಆ ಆಸೆಗಳು ನಮಗೂ
Yes sir.
ಅದಾವು. ಬಟ್ ನಾವು ಚುನಾವಣೆ ಮೊದಲು ನಿಂತಾಗ ಜನರು ನಮ್ಗೆ ರಾಜಕಾರಣಕ್ಕೆ ಬರ್ಬೇಕಂತೇಳಿ ನಮ್ಮ ಹಿತೈಷಿಗಳು ಹೇಳಿದಾಗ ಬಂದಿದ್ವಿ.
Okay.
But ನಾವು ಯಾವಾಗ್ಲೂ ಮೊದಲಿಂದನೂ ಸಕ್ರಿಯ ರಾಜಕಾರಣದಾಗ ಇರೋದ್ರಿಂದ ನಮ್ಗೆ ಅದೇನು ಹೊಸದ್ ಅನಿಸ್ಲಿಲ್ಲ.
ಹ್ಮ್.
ಬಟ್ ಇನ್ನೂ ಮುಂದ ಬಟ್ ನಾವು ಇನ್ನು ನಿಲ್ಬೇಕಾದ್ರ ನಮ್ಮ ಕೆಲಸ ಜನರಿಗೆ ತೃಪ್ತಿಯಾಗಿದ್ರ ನಾವು ಏನ ನಮ್ದು ಇರ್ತಕ್ಕಂಥದ್ದು 5ನೇ ವಾರ್ಡ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಎಲ್ಲ ಜನರಲ್ ಇರ್ತಕ್ಕಂಥ ವಾರ್ಡ್ ಅದು.
ಹ್ಮ್. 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 Yes sir.
ಅಲ್ಲೇ ನನ್ನ ಮನೆ ಇರೋದು.
ಹ್ಮ್.
ನಮ್ ಕೆಲಸ ಏನಾದ್ರು ತೃಪ್ತಿ ಅನ್ಸಿತ್ತಂದ್ರ, ನಾವ್ ಏನ್ ಅವ್ರಿಗೆ ಮಾಡಿರ್ತಕ್ಕಂಥ ಕೆಲಸ, ನಾವು ನಡ್ಕೊಂಡಿರ್ತಕ್ಕಂಥ ರೀತಿ ನೀತಿಗಳ ಅವ್ರಿಗೆ ತೃಪ್ತಿ ಅನ್ಸಿತ್ತಂದ್ರ ಅವ್ರೆಲ್ಲಾರು ಮತ್ತೊಮ್ಮೆ ಒತ್ತಾಯ ಮಾಡಿದ್ರ, ಅವರ ಪ್ರೀತಿಯಿಂದ ಒತ್ತಾಯ ಮಾಡಿದ್ರ ನೋಡೋಣ ಅಂತಕ್ಕಂಥ ಮಾತನ್ನ ಹೇಳ್ತೀನಿ.
ಹ್ಮ್ ಹ್ಮ್ Yes sir. ಹ್ಮ್
ಮತ್ ನಾವು ನಮಗ ಸಾಧ್ಯ ಜನರ ಅಪೇಕ್ಷೆ ಏನದ ಅನ್ನೋಕ್ಕಿಂತನೂ ಮತ್ತೆ ಮತ್ತೆ ಹೊಸ ಯುವಕರಿಗೂ ಒಂದಿಷ್ಟು ರಾಜಕಾರಣದೊಳಗೆ ಅವಕಾಶಗಳನ್ನು ಕೊಡೋನು, ಗಟ್ಟಿ ಧ್ವನಿಯಿಂದ ಅವರ ಒಂದಿಷ್ಟು ಗ್ರಾಮದ ಅಭಿವೃದ್ಧಿ ಮಾಡ್ತಾರೋ.
ಹ್ಮ್ ಹ್ಮ್
ಅದಕ್ಕಾಗಿ ಅಂತ ಎಲ್ಲಾ ಯುವಕರುಗಳನ್ನ ಕಟ್ಕೊಂಡು ನಾವು ಒಂದು ಒಳ್ಳೆಯ ಪೆನಲ್ಗಳನ್ನ ಮಾಡಿ ಮುಂದಿನ ಗ್ರಾಮ ಪಂಚಾಯತಿ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ, ನಮ್ಮ ಗ್ರಾಮದ ಅಭಿವೃದ್ಧಿಗೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತೇಳಿ.
Yes. ಹ್ಮ್ Yes sir. ಸರಿ ಸರ್. ಸರ್, ಈಗ ನೀವು ತಾವು ಹೇಳ್ತಾರೆ 5 ವರ್ಷದಿಂದ ಇಷ್ಟೆಲ್ಲ ಕೆಲಸಗಳು ಮಾಡಿದ್ ಸರ್. ಸರ್, ಈ ಎಲ್ಲಾ ಕೆಲಸ ಕಾರ್ಯಗಳು ಸರ್ ತಮ್ಮ ಮನಸ್ಸಿಗೆ ತೃಪ್ತಿ ಕೊಡುವಂತ ಸರ್, ತಮ್ಮ ಮನಸ್ಸಿಗೆ ನೆಮ್ಮದಿ ಕೊಡುವಂತ ಕೆಲಸ ಯಾವುದು ಸರ್ ತಾವು ಮಾಡಿರುವಂತದ್ದು?
ನನಗೆ ಅಂತದಂದ್ರ ಈಗ ನಮ್ಮಲ್ಲಿ ಪರಿಶಿಷ್ಟ ಜನ, ಪರಿಶಿಷ್ಟ ಪಂಗಡದ ಜನ ಇರೋದ್ರಿಂದ ಅವ್ರಿಗೆ ಮೊದಲ 2000 ರೂಪಾಯಿ ಶವ ಸಂಸ್ಕಾರಕ್ಕಂತ ಹೇಳಿ, ಅಂತಿಮ ಸಂಸ್ಕಾರಕ್ಕಂತ ಕೊಡ್ತಿದ್ರು.
ಹ್ಮ್
ಅದನ್ನ ನಾನು 5000 ಮಾಡಿದೀವಿ ಈಗ.
ಓಕೆ.
ಅದರ ನಂತರ ಅಲ್ಲೇ ನಾವು ಒಂದು ಶವ ಸಂಸ್ಕಾರ ಮಾಡುವಂತದ್ದನ್ನ ಚಿಟ್ಟಿನ ಪಲ್ಲಕ್ಕಿ ಒಯ್ಯುವಂತ ಸಂದರ್ಭದೊಳಗೆ ಅದನ್ನ ಕಟ್ಟಿಗೆಯಿಂದ ಮಾಡ್ಕೊಂಡು ಅದನ್ನೆಲ್ಲ ಮಾಡಿ ಮತ್ತ ಅವ್ರಿಗೆ ಬಡವರು ಇದ್ರು ಒಂದ್ 2-3 ಸಾವಿರ ಅದನ್ನ ನಾವು ಖರ್ಚು ಮಾಡ್ಕೊಂಡನ ಮಾಡುವಂತದ್ದಿತ್ತು.
ಹ್ಮ್ ಓಕೆ.
ಈಗ ಅವನು ಎಲ್ಲ ನಾವು ಸ್ಟೀಲ್ದೆಲ್ಲ ಮಾಡಿ ಕೊಟ್ಟಿದ್ದೀವಿ.
ಹ್ಮ್
ಈ ನಮ್ಮಲ್ಲಿ ಕುಡಿ ನೀರಿಂದು ಅದು ಒಂದ ಒಳ್ಳೆ ಕೆಲಸನ ಮಾಡಿದೀವಿ ಅಂತ ನನ್ನ ಭಾವನೆ.
ಹ್ಮ್
ಮತ್ತ ನಮ್ಮಲ್ಲಿ ಸತ್ತಿಗಿರಿ ಒಳಗ ಮಹಾತ್ಮ ಗಾಂಧೀಜಿ ಉದ್ಯಾನವನ ಅಂತದ, ಆ ಉದ್ಯಾನವನದೊಳಗ ಓಪನ್ ಜಿಮ್ ಹಾಕಿದೀವಿ.
Yes. ಹ್ಮ್ ಹ್ಮ್
ಹಿಂಗ್ ಸುಮಾರು ಕೆಲಸಗಳನ್ನ ನಾವು ಮಾಡಿದೀವಿ. ಲೈಬ್ರರಿ ಮೊದಲ್ ಬುಕ್ಸ್ ಎಲ್ಲ ಕಡಿಮೆ ಇತ್ತು, ಈಗ ಜಾಸ್ತಿ ಬುಕ್ಸ್ ಕೊಟ್ಟು ಲೈಬ್ರರಿ ಒಂದ ನವೀಕರಣಗೊಳಿಸಿದೀವಿ.
ಓಕೆ.
ಇನ್ನೂ ಅದ್ರದ ಡಿಜಿಟಲ್ ಲೈಬ್ರರಿ ಮಾಡ್ಬೇಕನ್ನೋ ಒಂದ ಇಚ್ಛಾಶಕ್ತಿ ಇಟ್ಕೊಂಡಿದೀವಿ.
ಹ್ಮ್
ಇನ್ನೂ ಮಾಡ್ತಕ್ಕಂಥ ಕೆಲಸಗಳದಾವ್ರಿ. ಯಾಕಂದ್ರೆ ಡೆವಲಪ್ಮೆಂಟ್ ಇವತ್ ನಾನು ಒಂದೇ ಸರಿ ಮಾಡೀನಿ ಮಾಡ್ತೀನಿ ಅಂತಕ್ಕಂಥದ್ದಲ್ಲ ಇದು.
ಹ್ಮ್ Yes sir.
ಇದು ಡೆವಲಪ್ಮೆಂಟ್ ಯಾವಾಗ್ಲೂ ನಿರಂತರವಾಗಿರ್ತದ.
100%.
ಅದನ್ನ ಕಾಲಾನುಸಾರವಾಗಿ ಅದ ಅನುದಾನದ ಒಂದ ಲಭ್ಯತೆಗಳನ್ನ ನೋಡ್ಕೊಂಡು ನಾವು ಮಾಡ್ಬೇಕಾಗ್ತದ.
Yes.
ಮಾಡ್ತಕ್ಕಂಥ ಕೆಲಸಗಳು ಇನ್ನೂ ಅದಾವ, ಬಹಳಷ್ಟು ಅದಾವ.
ಇನ್ನೂ ಕೂಡ ಬಾಕಿ ಇದೆ.
ಯಾಕಂದ್ರ ನಾವು ಹಿಂದ್ ಮಾಡಿರ್ತಕ್ಕಂಥ ಕೆಲಸಗಳು ಈಗ ರೋಡ್ಗಳಾಗ್ಲಿ ಕೆಟ್ಟಿರ್ತಾವ, ಈಗ ಗಟರ್ಗಳ ಮತ್ತೆ ಅವು ಎಲ್ಲ ಡ್ಯಾಮೇಜ್ ಆಗಿರ್ತಾವ, ಮತ್ತೆ ಅವನ್ನೆಲ್ಲ ಮಾಡ್ಬೋದು ನಿರಂತರವಾಗಿ ಇರ್ತದ.
ಓಕೆ. ಹ್ಮ್
ನಮಗ ಇನ್ನೂ ನಮ್ಗೆ ಒಂದಿಷ್ಟು ಅಲ್ಲಿ ಕೆಂಪೈನ್ ಮಾಡೋದಂತೇಳಿ ಒಂದಿಷ್ಟು ಡೆವಲಪ್ಮೆಂಟ್ ಮಾಡ್ಬೇಕು ಅನ್ನೋ ಇದು ನಮ್ಗ ಅಲ್ಲಿ ದೇವಸ್ಥಾನ ಇರೋದ್ರಿಂದ ಸರ್ಕಾರದ ಅನುದಾನದ ಲಭ್ಯತೆ ಕೊರತೆ ಇರೋದ್ರಿಂದ ಅದು ಒಂದ್ ನಮಗ ಇದ.
ಹ್ಮ್
ಮತ್ತ ಬೋರ್ವೆಲ್ಗಳಿಗೆ ಎಲ್ಲಾ ಕಡೆನು ನೀರಿನ ಒಂದು ವ್ಯವಸ್ಥೆ ನಮ್ಮ ಊರಾಗ ಚೆನ್ನಾಗೈತಿ.
ಹ್ಮ್
ಅದ್ರ ಸದುಪಯೋಗ ಜನ ಸರಿಯಾಗಿ ತಗೋಬೇಕು.
ಸರಿ ಸರ್. ಸರ್, ಈಗ ತಮಗೆ ಮತ ಕೊಟ್ಟು ಆರಿಸಿಕೊಟ್ಟಂತ ಜನರಿಗೆ ಮತ್ತು ತಮ್ಮ ಪಕ್ಷದ ಹೈಕಮಾಂಡ್ಗೆ ಸರ್ ತಾವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ತಾವು?
ಏನೆಲ್ಲ ಅವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸಬೇಕು. ಯಾಕಂದ್ರೆ ಚುನಾವಣೆಯೊಳಗ ನಾವು ಆರಿಸಿ ಬರೋದು ನನಗೆ ಅವಾಗ ಸಂದಿಗ್ಧ ಸ್ಥಿತಿ ಒಳಗ ನಾ ಚುನಾವಣೆ ಸಂದರ್ಭ ಕಾಂಟೆಸ್ಟ್ ಮಾಡಿದ್ನಿ.
Yes.
ಅವಾಗ ನಮ್ಮ ಸಹೋದರರ ತೀರ್ಕೊಂಡಿದ್ರು, ವಿಜಯ್ ವಾಲಿ ಅಂತೇಳಿ.
Hmm hmm
ತೀರ್ಕೊಂಡಂತ ಸಂದರ್ಭದೊಳಗೆ 27 ಚುನಾವಣೆ ಇತ್ತು ಡಿಸೆಂಬರ್.
hmm
ನಾನು 24ರವರೆಗೆ ನಮ್ದ ಅಂತಿಮ ಅದ ಲಿಂಗ ಮಾಡ್ತೀವಿ ಅಂತಾರ, ಅದು ಇರುತ್ತನೂ ನಾವ್ ಎಲ್ಲಿ ಹೊರಗಡೆ ಹೋಗಂಗಿಲ್ಲ.
hmm hmm Yes sir.
ನಾವು 2-3 ದಿವಸದಾಗ ಜನರಿಗೆ ಎಷ್ಟು ಭೇಟಿದೀವಿ, ಇದು ಮಾಡಿದೀವಿ ಅನ್ನೋಕ್ಕಿಂತನೂ ಜನನ ನಮ್ಮನ್ನ ಒಪ್ಕೊಂಡ ನಮ್ಮನ್ನ ಚುನಾವಣೆ ಗೆಲ್ಸಿದಾರ ಅಂತೇಳಿ ಆ ಜನರಿಗೆ ಕೃತಜ್ಞತೆ ಹೇಳ್ತೀನಿ.
Hmm
ಮತ್ ನನಗೆ ಎರಡನೇ ಬಾರಿ ಒಂದ ಉಪಾಧ್ಯಕ್ಷ ಸ್ಥಾನನು ಎಲ್ಲ ನಮ್ಮ ಮುಖಂಡರೆಲ್ಲರೂ ಇದನ್ನ ಮಾಡಿ ನಾವೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಸಹಕಾರದಿಂದ ಉಪಾಧ್ಯಕ್ಷನೂ ಆಗಿದ್ದೀನಿ.
yes
but ನನಗೆ ಸಿಕ್ಕಿರ್ತಕ್ಕಂಥ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ನಾವು ಮೊದಲಿಂದನೂ ಸಾರ್ವಜನಿಕ ಕ್ಷೇತ್ರದಾಗ ಇರೋದ್ರಿಂದ ನನಗಿದೇನು ಗ್ರಾಮ ಪಂಚಾಯತಿ ಬಂದ್ಮೇಲೆ ಇದೇನು ನನಗೆ ಕಷ್ಟಕರ ಅನಿಸ್ಲಿಲ್ಲ.
yes ಹಾಂ ಹಾಂ ಅಷ್ಟು ಕಷ್ಟಕರ ಅನ್ಸಲ್ಲ. Yes sir.
ಈ ಜನರು ಒಡನಾಡಿಯಾಗಿ ಇರ್ತಿದ್ವಿ.
Hmm okay.
ಜನ ನಮ್ಮನ್ನ ಮತ್ ನಾವ್ ಇನ್ನೊಂದು VIP leader ಅಲ್ಲ ನಾವು ಮೊಬೈಲ್ ಲೀಡರ್ ಅಂತಾರಲ್ಲ, ಎಲ್ಲಿ ಸಂಚಾರಿ ಲೀಡರ್ಗಳು ನಾವು.
Yes sir. Okay. Yes
ಯಾರ ಏನಾರ ಹೇಳಿದ್ರೆ ನಾವು ಹಿಂದ್ ಗುಂಪು ಕಟ್ಕೊಂಡು 10 ಜನ ಕರ್ಕೊಂಡು ಹೋಗಿ ಪೋಸ್ ಕೊಟ್ಟು ರಾಜಕಾರಣ ಮಾಡಿರ್ತಕ್ಕಂಥವ್ರಲ್ಲ.
yes
ಇವತ್ ನಮ್ಮ ಮನೆಗೆ ಯಾವುದೇ ಸಮಾಜದವ್ರು ಬಂದ್ರೆ ಒಳಗ್ ಕರ್ಕೊಂಡು ಕುಂತು ಅವ್ರ ಜೊತೆ ಕೆಲಸ ಮಾಡಿ ಕೊಟ್ಟಿದೀವಿ.
yes sir.
ಆಗುವುದನ್ನ ಆಗ್ತೈತೆ ಅಂತ ಹೇಳಿದೀವಿ, ಇಲ್ಲದನ್ನ ಇಲ್ಲ ಅಂತ ಹೇಳಿದೀವಿ.
Hmm hmm yes sir.
ಬಹಳಷ್ಟ ನನಗ ಆತ್ಮತೃಪ್ತಿ ಇದೆ ನಾನು ಮಾಡಿರ್ತಕ್ಕಂಥದ್ದು. ಬಟ್ ಡೆವಲಪ್ಮೆಂಟ್ ಅಂದಾಗ ಮತ್ತೆ ಮತ್ತೆ ಅವಕಾಶಗಳು ಸಿಕ್ಕ್ರ ಮತ್ತೆ ಇನ್ನೂ ನಮ್ಗೆ ಇನ್ನೂ ಒಂದಿಷ್ಟು ಸತ್ತಿಗೇರಿ ಹೆಂಗಿರ್ಬೇಕು ಅಂತಕ್ಕಂಥ ಒಂದು ಕಲ್ಪನೆ ಅದ.
Yes yes
ಅದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ ಆಗೋದಿಲ್ಲ, ಅದನ್ನ ಸರ್ಕಾರಿ ಲೆವೆಲ್ದಾಗನ ಮಾಡ್ಬೇಕಾಗ್ತದ.
hmm hmm yes sir.
ಅಂಥದ್ರೊಳಗ ಈಗಿನ ಶಾಸಕರು ಸಹ ಒಳ್ಳೆ ಒಂದ್ ಒಡನಾಡ್ದವ್ರು ಅದಾರ.
Okay.
ಅವರು ಏನಾದ್ರು ಒಂದ್ ಕೆಲಸ ಹೇಳಿದ್ರೆ ಆಸಕ್ತಿ ತಗೊಂಡ್ ಮಾಡುವಂಥವ್ರು ಅದಾರ.
Hmm yes sir.
ಇನ್ನು ನಮ್ಮ ಗ್ರಾಮಕ್ಕ ಏನ್ ಡೆವಲಪ್ಮೆಂಟ್ ಬೇಕು ಮತ್ತ ಸಂಸದರ ಅವರು ನಮ್ಗೆ ಒಳ್ಳೆ ಒಡನಾಟದಾಗ ಅದಾರ.
Hmm
ಎಲ್ಲರೂ ಕೂಡ ಪಕ್ಷಾತೀತವಾಗಿ ನಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ನಮ್ಮನ್ನ ನಾವು ತೊಡಗಿಸ್ಕೋತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀನಿ.
sir sir ತಾವು ಕೊನೆಯದಾಗಿ ತಮ್ಮ ಪಕ್ಷದ ಹೈಕಮಾಂಡ್ಗೆ ತಾವು ಏನು ಹೇಳಕ್ ಇಷ್ಟಪಡ್ತೀರಿ?
ಈಗ ನನಗೆ ಪಕ್ಷ ರಾಜಕಾರಣಕ್ಕಿಂತ ಆಸಕ್ತಿ ಕಡಿಮೆ ಆಗ್ಯದ.
ಎಸ್
ಯಾಕಂದ್ರ ರಾಜಕಾರಣ ನಾವು ಪಕ್ಷಕ್ಕೆ ಸೀಮಿತ ಆಗಿ ನಾವು ಸುಮಾರು ಇದನ್ನ ಮಾಡ್ಕೊಂಡ್ ಬಿಟ್ಟಾಗ ಆನಂದ್ ಮಾಮನಿ ಅವ್ರ ಕಾಲ ನಂತರ ನಮಗ ಒಂದ್ ಸ್ವಲ್ಪ
ಹ್ಮ್ ಹ್ಮ್
ಯಾಕಂದ್ರೆ ಒಬ್ಬ ಒಳ್ಳೆ ನಾಯಕನ ನಾವು ಕಳ್ಕೊಂಡಿವಿ.
ಕಳ್ಕೊಂಡಿವಿ.
ಅದಕ್ಕಿಂತ ಮುಂಚೆ ನಾನು ತಾಲೂಕಿನಲ್ಲಿ ಗುರುತಿಸಿಕೊಂಡದ್ದು ಆನಂದ್ ಚೋಪ್ರಾ ಅವ್ರ ಗುಂಪಿನೊಳಗ.
Yes sir.
ಯಾಕಂದ್ರ ಅಂತ ಎಲ್ಲಾ ನಾಯಕರುಗಳನ್ನ ನಾವು ಕಳ್ಕೊಂಡ್ಮೇಲೆ ಒಂದಿಷ್ಟು ನಮ್ಮ ವೈಯಕ್ತಿಕ ಆರ್ಥಿಕ ಸಮಸ್ಯೆಗಳೂ ಇರ್ಬೋದು, ಕೌಟುಂಬಿಕ ಸಮಸ್ಯೆಗಳನ್ನು, ನಮಗೂ ಮಕ್ಕಳ ಜವಾಬ್ದಾರಿಗಳು, ಅವ್ರ ಮುಂದೆ ಅವ್ರ ಫ್ಯೂಚರ್ ಬಗ್ಗೆನೂ ಒಂದು ಕಲ್ಪನೆಗಳು ಅದಾವು.
ಹೌದು ಹೌದು ಹೌದು.
ಅದಕ್ಕಾಗಿ ನಾವು ಮನಿ ಕೆಲಸ ಮಾಡಿ ಹೊರಗೆ ಕೆಲಸ ಮಾಡೋ ಮಂದಿ ಅಲ್ಲ, ಹೊರಗಿನ ಕೆಲಸ ಮುಗಿದ್ರೆ ಮನಿ ಕೆಲಸ ನೋಡೋರು. ಅದಕ್ಕಾಗಿ ನಾವು ಹೆಚ್ಚು ಕಡಿಮೆ ನಾವು ಬರ್ತಕ್ಕಂಥ ದಿನಗಳಲ್ಲಿ ಇದೇನು ಪಕ್ಷದ ರಾಜಕಾರಣಕ್ಕಿಂತ ಗ್ರಾಮದ ಅಭಿವೃದ್ಧಿಗಾಗಿ ನಾವಿವತ್ತು ಯಾವುದೇ ಪಕ್ಷಾತೀತ ನಾಯಕರಿದ್ರು ಅವ್ರನ್ನ ಭೇಟಿಯಾಗಿ ನಾವು ಕೆಲಸ ತಗೊಂಬಂದು ನಮ್ಮ ಗ್ರಾಮ ಡೆವಲಪ್ಮೆಂಟ್ ಮಾಡ್ಬೇಕು.
ಹ್ಮ್ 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 Yes, sir. ಹ್ಮ್ ಹ್ಮ್
ಪಕ್ಷದ ಹೈಕಮಾಂಡ್ ನಮ್ಗೆ ಆನಂದ್ ಸಾವ್ಕಾರ ಹೋದ್ಮ್ಯಾಗ ನಂತರ ರತ್ನಕ್ಕ ಮಾಮನಿ ಅವ್ರ ಜೊತೆ ನಾವು ಗುರುತಿಸ್ಕೊಂಡು ಚುನಾವಣೆನೂ ಮಾಡಿದೀವಿ.
Yes, sir.
But ಈಗ ನಮ್ಮ ವೈಯಕ್ತಿಕ ಕಾರಣಗಳಿಂದ ನಮಗ ಎಲ್ಲರ ಜೊತೆನೂ ನಾವು ಒಡನಾಟದಾಗ ಅದೀವಿ Present.
ಹ್ಮ್ ಹ್ಮ್ Yes. ಹ್ಮ್
ಇವತ್ತು ಬಿಜೆಪಿ ಕಾಂಗ್ರೆಸ್ ಯಾವ ನಾಯಕರದಾರ ಎಲ್ಲರ ಜೊತೆ ಒಡನಾಟದಾಗ ಅದೀವಿ.
ಹ್ಮ್
ಚುನಾವಣೆ ಸಂದರ್ಭ ಸಮೀಪ ಬಂದಾಗ ನಾವು ಯಾರ ನಮಗ ನಮ್ಮ ಕಷ್ಟಕ್ಕೆ ಸ್ಪಂದಿಸಿದಾರ, ನಮ್ಮ ಇದನ್ನ ಮಾಡಿದಾರ, ಅವಾಗ ನಾವು ಪಕ್ಷ ನೋಡ್ದ ಅವ್ರನ್ನ ನಾವು ಬೆಂಬಲಿಸ್ತೀವಿ ಅಂತಕ್ಕಂಥ ಮಾತನ್ನ ಸಂದರ್ಭದಾಗ ಹೇಳ್ತೀನಿ.
Yes, sir. Yes. ಸರಿ ಸರ್. ಇಲ್ಲಿವರೆಗೂ ತಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ನಮಗೆ ಧನ್ಯವಾದ ಸರ್. ನಮಸ್ತೆ.